Hey guys, welcome back to my channel. ಮಾತ್ರೆ ಕ್ಲಾಸ್ ಎನ್ನ ಚಾನಲ್ಗೆ ಸ್ವಾಗತ. ಇಂಚೊಲ್ಲರು ಮಾತೆಲ್ಲ ಹುಷಾರುಲ್ಲರು ಪಂದ್ ಎನ್ನೊಂದುಲ್ಲ. ಯಾನ್ ಇನಿ ಕಟೀಲ್ ದೇವಸ್ಥಾನ ಪಿದಾಡ್ನಿ. ನಮ್ಮ ಪೂರ ದೇವಸ್ಥಾನಕ್ಕೆ ಪಿದಾಡ್ನಿ. ದಾಯೆ ಪಂಡ ಕೋಡೆ ಆನಿವರ್ಸರಿ ಇತ್ತನತ. ಸೊ ಅಂಚಾದ್ ಒಡೆಗ್ಲ ಪೋದಿತ್ತಿಜ್ಜಿ, ಕೋಡೆ ರಜೆ ಪಾಡ್ರಾದಿತ್ತಿಜ್ಜಿ. ಅಂಚ ಎಂಕ್ ಈ ತಿಂಗೊಳ್ಡು ಮಸ್ತ್ ರಜೆ ಆದಿತ್ತಂಡು. ಸೊ ಅಂಚಾದ್ ರಜೆ ಪಾಡ್ರ ಆತಿಜ್ಜಿ. ಸೊ ಇನಿ ಎಂಚ ಸಂಡೆ ಆತ, ಐಕ್ ಆಪ್ಷನಲ್ ಇನಿಲ ಬೇಲೆ ಇತ್ತಂಡ್, ಬಟ್ ಪೋತು ಜಾತೆ. ಆಪ್ಷನಲ್ ಇಪ್ಪುಂಡತ ಬೇಲೆ, ಪೋಂಡ ಪೋಪುನಕುಲು ಪೋಪೆರ್, ಕೆಲವು ಜನ ಬರ್ಪುಜೆರ್. ಸೊ ಅಂಚಾದ್ ಯಾನ್ಲ ಇನಿ ರಜೆ ಪಾಡ್ದ ದೇವಸ್ಥಾನ ಪೋಕ, ಬೇಲೆ ಇಪ್ಪುನನೆ ಏಪಲ ಪಂದ್ ಪಿದಾಡ್ದಿನಿ. ಸೊ ಕೋಡೆ ಕೇಕ್ ಕಟಿಂಗ್ ಮಲ್ತುದು ಬೊಕ್ಕ ಬತ್ತುದು ಬರ್ನಗನೆ ಏಳ್ ಗಂಟೆ ಆದಿತ್ತುಂಡು. ಸೊ ಕೇಕ್ ಕಟಿಂಗ್ ಅವು ಉಂದು ಮಾತ ಆದ್ ಮಸ್ತ್ ಲೇಟ್ ಆಂಡ್. ಸೊ ಅಂಚಾದ್ ಕೋಡೆ ಲಾಗ್ನ ಕಂಟಿನ್ಯೂ ಮಲ್ತೊಂದುಲ್ಲೆ. ಎನ್ನ ಹಬ್ಬೆ ಎಂಚ ತೋಜೊಂದುಲ್ಲೆರ್ ನಿಕ್ಲೆಗ್ ತೋಜ್ಪಾವೆ ಬಲೆ.
ಹ್ಮ್.
ಫೋಟೋ.
ಬೊಕ್ಕಡೆಗೆ ಸ್ಕ್ರೀನ್ ಶಾಟ್.
ಹ್ಮ್ ಎನ್ನ ಸ್ಯಾರಿ ಎಂಚ ಉಂಡು ಫ್ರೆಂಡ್ಸ್? ಶೋಕುಂಡ? ಇಂದು ಸ್ಯಾರಿ ತುತ್ತೊಂದು ಮಸ್ತ್ ಬಂಗ ಪೋಯಿದೆ. ಇತ್ತೆ ಫೈನಲಿ ಸ್ಯಾರಿ ತುತ್ತಿಯ. ಬೊಕ್ಕ ಮೊನ್ಸೂನು ಒಂಚೂರು ಉಪದ್ರ ಕೊರೊಂದುಲ್ಲೊಲು. ಸೊ ಇನಿ ಪೂರ ಜನ ಪಿದಾಡ್ನಿ. ನಮ್ಮ ಬೈಕ್ಡ್ ಪೋವೊಡಂದ್ ಎನ್ನುದಿತ್ತ, ಆಂಡ ಇಲ್ಲದಕುಲು ಪೂರ ಜನ ಬರ್ಪೆ ಪಂಡೆರ. ಸೊ ಅಂಚನೆ ಅಗ್ಲೆನ್ಲ ಲೆತ ಪೋಕಂದ್ ಪೂರ ಜನ ಪಿದಾಡ್ನಿ. ಸೊ ಅಲ್ಪ ಪೋದು ಯಾನ್ ನಿಕ್ಲೆಗ್ ವ್ಲಾಗ್ನ್ ಕಂಟಿನ್ಯೂ ಮಲ್ಪುವೆ.
ವೈಟ್ ಬೊಕ್ಕ ನಮ ಸೀದಾ ರಿಕ್ಷಾಗ್ ಪಂದಿತ್ತ. ಸೊ ಅಂಚಾದ್ ನಾಲ್ ಜನ ಉಲ್ಲತ, ಬೈಕ್ ಡ್ ಆಪುಜಿ. ಅಂಚಾದ್ ರಿಕ್ಷಾಡ್ ಪೋದು ನೆಕ್ಸ್ಟ್ ಬೈಲೂರುಡು ಜತ್ತುದು ನೆಕ್ಸ್ಟ್ ಬಸ್ಕ್ ಕಾತೊಂದಿತ್ತ.
ಕಾರ್ಲ ಪೋರೆ ಉಂತೊಂದ ಬಸ್ಸಿಗೆ ಕಟೀಲು ಪೋರೆ ಪೋಸ್ಟ್ ಆಫೀಸ್ ಉಂತೊಂದ ಬೈಲೂರು.
ಅಪ್ಪೋ ಅಪ್ಪೋ ಬೊಕ್ಕ ನಮಕ್ ಗೌರ್ಮೆಂಟ್ ಬಸ್ ತಿಕ್ಕುಂಡು. ಸೊ ಅಂಚಾದ್ ಗೌರ್ಮೆಂಟ್ ಬಸ್ ರೆಂಕುದು ನೆಕ್ಸ್ಟ್ ಕಾರ್ಲ ಪೋದು ಅಲ್ಪಡ್ದ್ ಕಟೀಲ್ ಬಸ್ಗ್ ರೆಂಕುದು ಸೀದಾ ಕಟೀಲ್ಗ್ ಬತ್ತ. ಯಾನ್ ದುಂಬೆ ಪನ್ಲೆಕ ಶಾರ್ಟ್ ವಿಡಿಯೋಡು ಎನ್ನೊಂಚೂರು ಪರಕೆ ಪಂದಿತ್ತುಂಡು. ಎಂಚಿನ ಪರಕೆ ಪಂಡ ಯಾನ್ ಮದ್ಮೆಡ್ ದುಂಬು ಮೇರ್ನೊಟ್ಟುಗು ಕಾಲೇಜಿಡ್ ಇಪ್ಪುನಗ ಕಟೀಲ್ ದೇವಸ್ಥಾನಗ್ ಬತ್ತಿತ್ತೆ. ಅಪಗ ಒಂಜಿ ಪರಕೆ ಪಂದಿತ್ತೆ. ಇನ ಪಂಡ ಮೇರೆನೆ ಮದ್ಮೆ ಆಂಡ ಮುಲ್ಪದ ಪರಕೆದ ಲೆಕ ಯಾನ್ ಸೀರೆ ಕೊರ್ಪೆ ಅಂಚ ಪೂರ ಪಂದಿತ್ತೆ. ಅಪಗ ಜೋಕ್ಲಾಟಿಗೆಗ್ ಪಂದಿತ್ತೆ. ಬಟ್ ಇತ್ತೆ ಅವು ನಿಜ ಆತುಂಡು. ಕಟೀಲ್ ದೇವೆರ್ನ ಆಶೀರ್ವಾದಡ್ ಯಾನ್ ಅರೆನೆ ಮದ್ಮೆ ಆತೆ. ಸೊ ಅಂಚಾದ್ ಆ ದೇವೆರ್ನ ಆಶೀರ್ವಾದ ತಿಕ್ಕಿ ಬೊಕ್ಕ ಅವು ನಮ್ಮ ಪರಕೆ ಪಂತಿನ ಏಪೊಗುಲ ಮದಪರೆ ಬಲ್ಲಿ ಅತ. ಸೊ ಅಂಚಾದ್ ಪರಕೆ ಕೊರಿಯೆ. ಐಡ್ ಬೊಕ್ಕ ದೇವೆರ್ನ ಸನ್ನಿಧಿಡ್ ವೀಡಿಯೋ ಮಲ್ಪರೆ ಪೂರ ಆಯಿಜಿ ಎಂಕ್. ಐಡ್ ಬೊಕ್ಕ ನಮ ಸೀದಾ ವನಸುಗು ಪೋಯ. ವನಸುಗು ದಾಲ ತಿಂದಿತ್ತಿಜನ. ಸೊ ಅಂಚಾದ್ ಮಸ್ತ್ ಪೊರ್ತುಂಡು ಸೀರೆದ ಪರಕೆ ಅವು ಉಂದು ಮಾತ ಆದ್. ಐಡ್ ಬೊಕ್ಕ ಸೀದಾ ವನಸ್ ಮಾತ ಪೋದು ನಮ ವನಸ್ ಪೂರ ಆದ್ ಐಡ್ ಬೊಕ್ಕ ಅಲ್ಪರ್ದ್ ಸೀದಾ ಆನೆನ್ ತೂವರೆ ಪಿದಡಿಯ.
ಗಾಯ್ಸ್, ನಮ್ಮ ಇತ್ತೆ ಕಟೀಲ್ಡ್ ಆನೆಲ ಎಟ್ಟುಲ್ಲ. ಮದ್ಮೆರ್ ದುಂಬತ್ತಿತ್ತೆ ನೆಟೆ ಅಪಗ ಆನೆಗ್ ಇನ್ನ ಕೊರ್ದಿತ್ತೆ. ಈ ಸರಿಲ ಅವ್ವೇ ಆನೆ ಉಂಡು.
ನಾವು ಬಗ್ಗೆ ಬಗ್ಗೆ ನಾನೇ ನಾನೇ ಈತ್ ಬಗ್ ಈತ್ ಬಗ್ ಈತ್ ಬಗ್ ಈತ್ ಬಗ್ ಕಾರ ಈತ್ ಬಗ್.
ಗಾಯ್ಸ್, ನಮ್ಮ ಇತ್ತೆ ಕಟೀಲ್ ದೇವಸ್ಥಾನ ಉಲ್ಲ. ವನಸ್ ಮಾತ ಆಂಡ್ ಎಕಡ್ ಬೋಯ್ದ ಮಸ್ತ್ ರಶ್ ಉಂಡು. ಓಲ್ಲ ವಿಡಿಯೋ ಮಲ್ಪರ ಒಂದಿಜ್ಜಿ ಎಂಕ್. ಸೊ ವನಸ್ ಮಾತ ಆದ್ ಇತ್ತೆ ಪೂರ ಫೋಟೋ ದೆತ್ತೊಂದುಲ್ಲೆರ್. ಮೇರ್ ಮೆಗ್ಗಿ ಮಾಮಿ ಪೂರ ಫೋಟೋ ದೆತ್ತೊಂದುಲ್ಲೆರ್. ಸೊ ನೆಕ್ಸ್ಟ್ ಎನ್ನ ಸ್ಯಾರಿ ಇಂಚ ಉಂಡು. ಸ್ಯಾರಿ ತುತ್ತುದನೆ ಒಂಚೂರು ಸರಿ ಆಯ್ಜಿ ಇನನ ಐಕೆ ಒಂಚೂರು ಪೂರ ಮೂಡ್ ಆಫ್ ಆತೀನಿ. ಸೊ ಒಂತೆ ದೇವೆರ್ನ ಪೂರ ದರ್ಶನ ಮಾತ ಆದ್ ಇತ್ತೆ ಬತ್ತಿನಾತೆ ಎಡೆಗ್. ಸೊ ಬೊಕ್ಕ ವ್ಲಾಗ್ ಯಾನ್ ನಿಕ್ಲೆಗ್ ಬ್ರೀಫ್ ಆದ್ ಕಂಟಿನ್ಯೂ ಮಲ್ಪುವೆ. ಪೂರ ಮಾಮಿ ಅಲ್ಪ ಉಲ್ಲೆರ್, ಮೈತೇದಿ ಮೇರ್ ಪೂರ ಮೂಲೆ ಉಲ್ಲೆರ್. ಸೊ ಪೊಯ್. ಇತ್ತೆ ಕಟೀಲು ಪೋದ್ ಬತ್ತ ಬಸ್ಸಿಟ್ ಕುತೋಂದ. ಪೋ ಬಿಸ್ಕೆಟ್ ಬಿಸ್ಕೆಟ್ ತಿನ್ಪು.
ಸಣ್ಣ.
ಇತ್ತ ಇಲ್ಲ ಬತ್ತ ಸಾಕಂಡ್ ಮೂಜರೆ ಉಂಡು ಟೈಮ್ ಬತ್ತದಿತ್ತ. ಬಸ್ಸಿಗೆ ಪೂರ ಪೋದು ಪೊರ್ತಂಡು. ನಮ್ಮನ ಸೋನು ಕಾತೊಂದುಲ್ಲ ಬಲ್ಲಿ ತೋಜ್ಪಾಗ. ಬುಲ್ಪುಂದುಲಯ. ಸೋನು ಬಂಗಡು ಕುಟುಂಬ ಪಸರ್ಪು.
ಗಾಯ್ಸ್, ಇತ್ತಾತ ಇಲ್ಲಾಗ ಬರ್ತೀನಿ. ಎನ್ನ ಮೋನೆ ತುಲೆ ಫುಲ್ ಸುಸ್ತಾಂಡ್ ಮಾತ್ರ, ಮಸ್ತ್ ಸುಸ್ತಾಂಡ್. ಪೋದ್ ಬತ್ತದ ಬಸ್ಸಟೆ ಪೋಯಿನಿ ಪಂಡ ಮಾತೆರ್ಲ ಇಲ್ಲದಗುಲು ಪೋಯಾತ. ಸೊ ಅಂಚಾದ್ ಬೈಕ್ಡ್ ಆಪುಜಿ ನಾಲ್ ಜನಕ್. ಸೊ ಅಂಚಾದ್ ನಮ್ಮ ಬಸ್ಸಿಟ್ ಪಿದಾಡ್ನಿ. ಕಾರ್ಲಡ್ದು ಒರ್ಂಬ ಇವಾಗ ಡೈರೆಕ್ಟ್ ಬಸ್ ಉಂಟು. ಅಲ್ಪರ್ದು ಡೈರೆಕ್ಟ್ ಬಸ್ ಪೋದು ನೆಕ್ಸ್ಟ್ ಕಟೀಲಿಗೆ ಡೈರೆಕ್ಟ್ ಪೋಂಡು. ಮಸ್ತ್ ಲೇಟ್ ಆಂಡ್ ಮಾತ್ರ, ಮೆಲ್ಲ ಬುಡ್ಪೆರ್ ಬಸ್. ಅಂಚಾದ್ ಮುಟ್ಟುನಗನೆ ನಮ್ಮ ಪತ್ತೊಂಜಿ ಅರೆ ಪತ್ತೊಂಜಿ ಮುಕ್ಕಾಲು ಆತನ್ ಮೋಸ್ಟ್ಲಿ. ಮೂಲು ಪತ್ತು ಗಂಟೆ ಕುಲ್ಲುಂಡ. ಬೊಕ್ಕ ಎಂಚಿನ ಪಂಡ ನೆಕ್ಸ್ಟ್ ಬರ್ನಗಂತೂ ಬೇಗ ಬತ್ತ, ಒಂಚೂರು ಮೂಜರೆಕ್ ಇಲ್ಲಾಗ ಮುಟ್ಟಿಯ. ಹ್ಮ್ ಅಬ್ಬಾ, ದೇವೆರ್ನ ದರ್ಶನ ಮಾತ ಬಾರಿ ಶೋಕಾಂಡ್. ಬೊಕ್ಕ ದಾದ ಪಂಡ ಎನ್ನ ಒಂಜಿ ಆಸೆ ಇತ್ತಂಡ ಒಂಜಿ ಐಟಮ್ ಬರ್ಪುಂಡು ಪಂದಿತ್ತೆ ಆತ. ಎಂಚಿನ ಪಂಡ ಎನ್ನ ಬಂಗಾರದ ಚೈನ್ ಮಲ್ಪರ ಪಾಡ್ದಿತ್ತೆ. ಸೊ ಅವು ಬತ್ತುಂಡು ಆಲ್ರೆಡಿ ಫೈನಲಿ ತುಲೆ ಶೋಕುಂಡ. ನೆತ್ತ ಅಮೌಂಟ್ ನಿಗ್ಲೆಗ್ ಯಾನ್ ಪನ್ಪೆ ಬೊಕ್ಕೊರ ಬ್ರೀಫ್ ಆದ್ ಎಕ್ಸ್ಪ್ಲೇನ್ ಮಲ್ತುದು. ಸೊ ಶೋಕುಂಡ ಎನ್ನ ಚೈನ್ ಪಂದ್ ಕಮೆಂಟ್ ಮಲ್ಪುಲೆ. ಬೊಕ ಎಂಚಿನ ಪಂಡ ಇಂತ ದಿನ ಇಂಚ ಆರ್ಟಿಫಿಷಿಯಲ್ ಪಾಡೊಂದಿತ್ತತ, ಐಕ್ ಬೊಕ ವ್ಯಾಲ್ಯೂ ಇಪ್ಪುಜಿ, ಐಕ್ ಆತ್ ಉಂದೆಲ್ಲ ಇಪ್ಪುಜಿ. ಐಕ್ ಎಂತು ಚೈನ್ ಮಲ್ತಿತ್ತಾತ. ಸೊ ಅಂಚಾದ್ ದೇವೆರ್ನ ಆಶೀರ್ವಾದಡೆ ಆ ಪಾಡಡ್ ಪಂದ್ ಕಟೀಲ್ಗ್ ಸೀದಾ ಪೋದು ಡಿಸೈಡ್ ಮಲ್ತಿತ್ತೆ, ಕಟೀಲಿಗೆ ಪೋದು ಆವೊಡು ಪಂದ್. ಸೊ ಕಟೀಲ್ ಪೋದು ದೇವೆರ್ನ ಆಶೀರ್ವಾದಡ್ ಈ ಬಂಗಾರದ ಆಶೀರ್ವಾದ ಆಂಡ್ ಫೈನಲಿ. ಎಂಕಿತ್ತೆ ಮನಸ್ಸುಗ್ ಮಸ್ತ್ ಖುಷಿ ಆವೊಂದುಂಡು. ಬೊಕ್ಕ ಮೇರ್ನ ಕೈಟೆ ಅಲ್ಪನೆ ಪಾಡ್ಪಾಯ. ಬೊಕ್ಕ ಆಲ್ರೆಡಿ ಪೂರ ಜನ ತೂವೊಂದಿತ್ತೆರ್, ದಾಯೆಗ್ ಪಂಡ ಎಂಕುಲು ಅಲ್ಪನೆ ಮದ್ಮೆ ಐನ್ ಪಂದ್ ಎನ್ನುದಿತ್ತೆರ್. ಆಲ್ರೆಡಿ ನಮನ ಮದ್ಮೆ ಆತಿನ ಏರೆಗ್ಲ ಗೊತ್ತಿಜ್ಜಿ. ಸೊ ಅಂಚಾದ್ ಪೋದು ಬತ್ತ. ಈ ಆನಿವರ್ಸರಿ ವ್ಲಾಗ್ ಯಾನ್ ಚೂಚೂರು ಕ್ಲಿಪ್ಪಿಂಗ್ಸ್ ಪಾಡ್ದೆ, ಎಂಕ್ ಟೈಮ್ ಇತ್ತಿಜ್ಜಿ. ಕೋಡೆಲ ಆತೆ ಯಾನ್ ಬೇಲೆರ್ದ್ ಬರ್ನಗನೇ ಸೆವೆನ್ ಆದಿತ್ತಲ್ಲ. ಬೊಕ್ಕ ಚಿಕನ್ ಕೇಕ್ ಕಟ್ಟಿಂಗ್ ಅವು ಉಂದು ಮಾತ ಮನ್ಪುನಗ ಮಸ್ತ್ ಎಂಕ್ ಟೈಮ್ ಇಜ್ಜಿ, ಏರ್ಲ ವೀಡಿಯೋ ಮಲ್ಪರೆಲ ಏರ್ಲ ಇತ್ತಿಜೆರ್. ಸೊ ಅಂಚಾದ್ ಒಂತೆ ಒಂತೆ ಕ್ಲಿಪ್ಪಿಂಗ್ಸ್ ದೆತ್ತಿನ ಉಂಡು ಪಾಡ್ದೆ. ಜೋರ್ ಬರ್ಸ ಬರೊಂದುಂಡು, ಯಾನ್ ಪಾತೆರ್ನ ಕೇಂಡ ಇಜ್ಜೆ ಎಂಕ್ ಗೊತ್ತಿಜ್ಜಿ. ಸೊ ಈ ವ್ಲಾಗ್ ಯಾನ್ ಇಡೆಗೆ ಎಂಡ್ ಮಲ್ತೊಂದುಲ್ಲೆ. ಈ ಆನಿವರ್ಸರಿ ವ್ಲಾಗ್ ನಿಕ್ಲೆಗ್ ಇಷ್ಟ ಆಪುಂಡು ಪಂದ್ ಎನ್ನೊಂದುಲ್ಲೆ. ನೆಕ್ಸ್ಟ್ ವ್ಲಾಗ್ಡ್ ನಿಕ್ಲೆಗ್ ಒಂಜಿ ಪೊಸತ್ ವ್ಲಾಗ್ ಪತೊಂದು ಯಾನ್ ಬರ್ಪೆ. ಎಂಕ್ ಇಂಚನೆ ಸಪೋರ್ಟ್ ಮಲ್ಪುಲೆ, ಹೆಚ್ಚು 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 ಸಬ್ಸ್ಕ್ರೈಬ್ ಆಯ್ಲಕ ಮಲ್ಪುಲೆ. ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತ ಲೈಕ್ ಮಲ್ಪುಲೆ, ಕಮೆಂಟ್ ಮಲ್ಪುಲೆ, ಅಂಚನೆ ಶೇರ್ ಮಲ್ಪುಲೆ ಪಣೊಂದು ಈ ವ್ಲಾಗ್ ಇಡೆಗೆ ಎಂಡ್ ಮಲ್ಪುವೆ. Bye, thank you for watching.
ಸ್ಯಾರಿ ಎಡ್ಡೆ ಉಂಡ ಎನ್ನ ಬಂದು ಕಮೆಂಟ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್ ಬಾಯ್.
ಸೊ ಆಲ್ರೆಡಿ ಯಾನ್ ನೆರ್ದು ಮಮ್ಮನೊಟ್ಟುಗು ಕಟೀಲು ಪೋಯಿನ ವ್ಲಾಗ್ನ್ ಆಲ್ರೆಡಿ ಶೇರ್ ಮಲ್ತಿತ್ತೆ. ಸೊ ಅಂಚಾದ್ ಈ ವ್ಲಾಗ್ ಯಾನ್ ಜಾಸ್ತಿ ನಿಗ್ಲೆಗ್ ದಾಲ ವಿಡಿಯೋ ತೋಜ್ಪಾರ ಪೋತಿಜಿ. ಆಲ್ರೆಡಿ ಮಾತೆರ್ಲ ಕಟೀಲ್ ದೇವಸ್ಥಾನ ತೂದಿಪ್ಪರ್. ಸೊ ಅಂಚಾದ್ ಶಾರ್ಟ್ ಆದ್ ವ್ಲಾಗ್ನ್ ಮಲ್ತಿತ್ತೆ. ಸೊ ಫೈನಲಿ ಕೆಲವೊಂಜಿ ಫೋಟೋಸ್ ಇತ್ತೆ ನಿಗಲ್ನೊಟ್ಟುಗು ಶೇರ್ ಮಲ್ದೆ. ನಿಗಲ್ನ ಆಶೀರ್ವಾದ ಎನ್ನ ಮಿತ್ತ್ ಎಂಚನೆ ಇಪ್ಪಡ್. ನೆಕ್ಸ್ಟ್ ವ್ಲಾಗ್ ಯಾನ್ ನಿಕ್ಲೆಗ್ ತಿಕ್ಕುವೆ. Thank you, bye.